ನನ್ನ ಕನ್ಸು ಇವತ್ತು ನನ್ಸಾಗಿದೆ. ಅಪ್ಪ, ಅಮ್ಮ, ನಾನ್ ಗೆದ್ಬಿಟ್ಟೆ ಅಮ್ಮ, ನಾನ್ ಗೆದ್ಬಿಟ್ಟೆ. ನನ್ ಕನ್ಸೆಲ್ಲ ನನ್ಸಾಗೋಯ್ತು, ನಾನ್ ಗೆದ್ಬಿಟ್ಟೆ ಅಪ್ಪ. ಅಯ್ಯೋ ಮಗ್ಳೇ, ತುಂಬಾ ಸಂತೋಷ ಆಯ್ತಾಯ್ತು. ಎಂತ ಸಾಧನೆ ಮಾಡಿದ್ಯಾ ನೀನು! ನಮ್ ಜನ್ಮ ಸಾರ್ಥಕ ಆಯ್ತು. ಹೆಂಗೋ ಒಳ್ಳೆ ಕೆಲಸ ಸಿಕ್ಕಿದೆ. ಮುಂದೆ ನಮ್ಮನ್ ತುಂಬಾ ಚೆನ್ನಾಗಿ ನೋಡ್ಕೊಂತೀಯ ನೀನು.
ನೀನು ನನ್ನ ಮಗಳಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಕಣಮ್ಮ. ಇಲ್ಲಿ ಟಿವಿ, ನ್ಯೂಸ್ ಪೇಪರು ಎಲ್ಲೆಲ್ಲೋ ನಿಂದೇ ಸುದ್ದಿ.
ಬ್ರೇಕಿಂಗ್ ನ್ಯೂಸ್, ಇದೀಗ ಬಂದ ಸುದ್ದಿ. ಬಾಕ್ಸಿಂಗ್ ಲೋಕದ ಲೇಡಿ ಟೈಗರ್ ಎಂದೇ ಪ್ರಸಿದ್ಧರಾಗಿರುವ ಸ್ಮಿತಾರವರು ನಿನ್ನೆ ನಡೆದಂತಹ ಬಾಕ್ಸಿಂಗ್ ಚಾಂಪಿಯನ್ಶಿಪ್ ನಲ್ಲಿ ಗೆದ್ದು ಮನೆ ಮನೆ ಮಾತಾಗಿದ್ದಾರೆ. ಆದ್ರೆ ನಿಮ್ಗೊಂದು ಅಸಲಿ ಸತ್ಯ ಗೊತ್ತಾ? ಇವ್ರು ಗೆದ್ದಿರೋದು ಯಾವುದೇ ಇವ್ರ ಸ್ವಂತ ಪರಿಶ್ರಮದಿಂದ ಅಲ್ಲ, ಎಲ್ಲ ಈ ಮಾದಕ ವಸ್ತುಗಳಿಂದ. ಅಯ್ಯೋ ದೇವರೇ, ಎಂತ ಕೆಲಸ ಮಾಡ್ಬಿಟ್ರು ಮಗಳೇ ನೀನು!
ಹಲೋ, ಯಾಕೆ ಬಾಕ್ಸಿಂಗ್ ನಲ್ಲಿ ಡ್ರಗ್ಸ್ ತಗೊಂಡು ಸಿಗಾಕೊಂಡೆ ಅಂತ ಬೇಜಾರ? ತಲೆ ಕೆಡಿಸ್ಕೊಂಬೇಡ, ಇದಕ್ಕೂ ನನ್ನ ಹತ್ರ ಒಂದು ಮದ್ದಿದೆ, ತಗೋ. ಇದನ್ನ ನೀನು ತಗೊಂಡ್ರೆ ನಿನ್ ಟೆನ್ಷನ್ ಎಲ್ಲ ಮಾಯ ಆಗುತ್ತೆ, ತಗೋ. ಯಾಕೆ ಕೋಪನಾ? ಹೋಗ್ಲಿ ಬಿಡು, ನಿನ್ಗೋಸ್ಕರ ನಾನು ಆಫ್ ರೇಟ್ ಕೊಡ್ತೀನಿ, ತಗೋ.
ಏ ಥು! ನಿನ್ನಿಂದ ನನ್ ಜೀವನನೇ ಹಾಳಾಗೋಯ್ತು. ನಿನ್ನಿಂದ ನನ್ ಲೈಫು, ಕೆರಿಯರು, ಅಪ್ಪ, ಅಮ್ಮ ಎಲ್ಲಾರ್ನೂ ಕಳ್ಕೊಂಡೆ. ಸ್ಪೋರ್ಟ್ಸ್ ಇವತ್ತು ಸೋಲ್ತಾ ಇದ್ದೆ, ನಾಳೆ ಗೆಲ್ತಾ ಇದ್ದೆ. ಆದ್ರೆ ನಿನ್ನಿಂದ, ನಿನ್ನಿಂದ ನನ್ ಜೀವನನೇ ಹಾಳಾಗೋಯ್ತು. ನನ್ ಜೀವನನೇ ಹಾಳಾಗೋಯ್ತು. ಇದು ಅಲ್ದೆ 20 ವರ್ಷ ಜೈಲು, 2 ಲಕ್ಷ ದಂಡ. ಎಲ್ಲಿಂದ ತರ್ಲಿ ನಾನು? ಎಲ್ಲಿಂದ ತರ್ಲಿ? ಎಲ್ಲಿಂದ ತರ್ಲಿ?
ಅಯ್ಯೋ ಪಾಪಿ, ನೀನ್ ಕೊಟ್ಟಿದ್ ಒಂದ್ ಡ್ರಗ್ಗಿಂದ ಒಂದ್ ಎಕ್ಸಾಮ್ ಹೆಂಗೋ ಪಾಸ್ ಆದೆ. ಆದ್ರೆ ಇವಾಗ ಪ್ರತಿ ಎಕ್ಸಾಮ್ ಬರಿಬೇಕಾದ್ರೂ ನನಗೆ ಅದೇ ಬೇಕು, ಅದೇ ಬೇಕು ಅನ್ನಿಸ್ತಿದೆ. ನೀವ್ಯಾರು ನಂತರ ಆಗ್ಬೇಡಿ. ನಿಮ್ಮಲ್ಲಿ ಸಾಮರ್ಥ್ಯ ಇದೆ, ಪರೀಕ್ಷೆ ಮುಗ್ದಾಗ ಪ್ರತಿಫಲ ಇದ್ದೇ ಇದೆ. ಅಡ್ದಾರಿಯಲ್ಲಿ ಹೋಗಿ ನಿಮ್ಮ ಆಸೆ, ನಿಮ್ ಕನ್ಸು ಎಲ್ಲ ನುಚ್ಚು ಮಾಡ್ಕೋಬೇಡಿ. ಒಂದು ಬಿಟ್ಲು ನತ್ತು ಆಸೆಗೋಸ್ಕರ ನಿಮ್ ಲೈಫ್ ನ ದೊಡ್ಡ ಆಳ್ಭಾವಿಗೆ ನಿಮ್ ಕೈಯಾರದೆ ನೂಕ್ಬೇಡಿ. ಇಂಥ ಪಾಪಿಗಳಿಂದ ದೂರ ಇರಿ. ಆಯ್! ಆಯ್! ಒಂದ್ ಹುಡುಗಿನ ಮರಿಬೇಕು ಅಂತ ನಾನು ಚಟಕ್ ಬಿದ್ದೆ. ಆದ್ರೆ ಅವಳು ಮದ್ವೆ ಮಾಡ್ಕೊಂಡು ಮಕ್ಳು ಮರಿ ಮಾಡ್ಕೊಂಡು ಚೆನ್ನಾಗೇ ಅವಳೆ. ಆದ್ರೆ ಹಾಳಾಗಿದ್ದ ಯಾರು? ನಾನು. ಕುಡ್ದೆ, ಡ್ರಗ್ಸ್.
ತಗೊಂಡೆ, ಸಿಗರೇಟ್ ಸೇದೆ, ಎಲ್ಲ ಜೀವನ ಹಾಳು ಮಾಡ್ಕೊಂಡಿದ್ ನಾನು, ನಾನು.
ಇಂಥವ್ರಿಗೆ ಬರೀ ಬಾಯಿ ಮಾತಲ್ಲಿ ಹೇಳಿದ್ರೆ ಸಾಕು, ಚಪ್ಪಲಿ ಚಪ್ಪಲಿ ತಗೊಂಡು ಹೊಡಿಬೇಕು. ನಿನ್ನಿಂದ ನನ್ ಮಗ ಜೀವನ ಕಳ್ಕೊಂಡ. ಚಿಕ್ಕ ಚಿಕ್ಕ ಮಕ್ಳ ಕೈಯಲ್ಲಿ ದೊಡ್ಡವರು ಚಿಕ್ಕವರು ಯಾವ್ದು ನೋಡ್ತಾ ಇಲ್ಲ. ಎಲ್ಲ ನಿನಗೆ ಅಡಿಕ್ಟ್ ಆಗಿ ಆಗಿ ಮನೆ ಮಠ ಎಲ್ಲ ಹಾಳು ಮಾಡ್ತಾ ಇದಾರೆ. ನೀನಂತೂ ಬದುಕಿರ್ಬಾರ್ದು. ಬಂದ್ರೆ ಏನ್ ಸುತ್ತಿದ್ರ ಇಂಥವ್ರನ್ನ ಸುಮ್ಮನೆ ಬಿಡ್ಬೇಡ್ರಿ.
ಸಾಕ್, ಬಾಯಿ ಮುಚ್ರು. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ಏನ್ ದೊಡ್ಡ ಸಾಚಾಗುಳ್ ತರ ಆಡ್ತಾ ಇದ್ದೀರ? ನಿಮ್ದೇನು ತಪ್ಪೇ ಇಲ್ವಾ? ನಾನೇನೋ ವ್ಯಾಪಾರಸ್ಥ, ವ್ಯಾಪಾರ ಮಾಡ್ಬೇಕು ಅಂತ ತಗೊಂಬಂದು ಒಂದ್ಸಲಿ ನಿಮಗ್ ಮಾರ್ದೆ. ನೀವೇ ತಾನೇ ಪದೇ ಪದೇ ಬಂದು ತಗೊಂಡಿದ್ದು. ನಾನೇನ್ ಬಂದ್ ನಿಮ್ ಬಾಯಿಗೆ ತುರ್ಕಿದ್ನ? ಬುದ್ಧಿ ಸಾವಿರ ಜನ ಹೇಳ್ತಾರೆ, ಹಾಳ್ ಮಾಡೋರು ಸಾವಿರ ಜನ ಇರ್ತಾರೆ. ನಿಮ್ ಬುದ್ಧಿ ಏನ್ ಲದ್ದಿ ತಿಂತಿತ್ತ? ಕೋತಿ ತಾನ್ ತಿಂದು ಮೇಕೆ ಮೂತಿ ಒರೆಸ್ದಂಗೆ ತಪ್ಪನ್ನ ನನ್ ಮೇಲೆ ಹಾಕ್ಬೇಡಿ. ನಿಮ್ ಬುದ್ಧಿನ ನಿಮ್ ಕೈಲಿ ಇಟ್ಕೊಳ್ಳಿ. ಥು! ನೀವಿಲ್ಲ ಅಂದ್ರೆ ಇನ್ನೊಂದೂರು ನಾನು ಅಲ್ಲೋಗೆ ಮಾಡ್ಕೊಂತೀನಿ.
ನೋಡಿ, ಇಂಥವ್ರನ್ನ ಸುಮ್ನೆ ಬಿಡ್ಬಾರ್ದು. ಇಂಥವ್ರನ್ನ ನಾವೆಲ್ಲರೂ ಸುಮ್ನೆ ಬಿಟ್ರೆ ನಿಮ್ಮಂತ ಎಷ್ಟೋ ಯುವಕರು ಲೈಫ್ ನ ಹಾಳ್ ಮಾಡ್ತಾರೆ. ನನ್ ಜೀವನ ಅಂತೂ ಹಾಳಾಯ್ತು, ಇನ್ ಬೇರೆ ಯಾರ ಜೀವನನೂ ನಾವ್ ಹಾಳಾಗಕ್ ಬಿಡ್ಬಾರ್ದು.
ರೋಡ್ ರೋಡಲ್ಲಿ ಬಾರ್ ಇರೋವಷ್ಟು ಮೆಡಿಕಲ್ ಇಲ್ಲ. ರೋಡ್ ರೋಡಲ್ಲಿ ಬಾರ್ ಇರೋವಷ್ಟು ಮೆಡಿಕಲ್ ಇಲ್ಲ. ಸ್ಕೂಲ್ಗಳಿಗೆ ಮಕ್ಕಳು ಹೋಗ್ಬೇಕು ಅಂದ್ರೆ ಮೈಲಿಗಟ್ಟಲೆ ನಡ್ಕೊಂಡು ಹೋಗ್ಬೇಕು.
ಹಣ್ಣು ತರಕಾರಿಗಳಿಗಿಂತ ಹೆಚ್ಚಾಗಿ ಈ ಮಾದಕ ವಸ್ತುಗಳು ಸಿಗೋದ್ರಿಂದ ಅದನ್ನ ಬಳಸೋ ಸಂಖ್ಯೆ ಹೆಚ್ಚಾಗಿದೆ. ಅದ್ರ ವಿರುದ್ಧ ನಾವೆಲ್ಲರೂ ಹೋರಾಡ್ಬೇಕು.
ನಾವೆಲ್ಲರೂ ಒಂದಾಗಿ ಡ್ರಗ್ಸ್ ಮುಕ್ತ ರಾಜ್ಯವನ್ನ ಮಾಡ್ಬೇಕು. ಎಲ್ಲರೂ ಕೈ ಜೋಡಿಸೋಣ. ಬನ್ನಿ, ಎಲ್ಲರೂ ಬನ್ನಿ. ಮಾದಕ ಮುಕ್ತ ರಾಜ್ಯ, ಮಾದಕ ಮುಕ್ತ ರಾಜ್ಯ, ಮಾದಕ ಮುಕ್ತ ರಾಜ್ಯ.
ಗುಟುಕ ತಿಂದರೆ ಬಾಳು ಮಟಕ ಆಗ್ತೈತೆ ಕೇಳು ಚಟಕೆ, ಬಲಿಯಾಗ ಬ್ಯಾಡೋ ಎಲೆ ಮಾನವ, ಚಟಕೆ ಬಲಿಯಾಗ ಬ್ಯಾಡೋ ಎಲೆ ಮಾನವ. ಗುಟುಕ ತಿಂದರೆ ಬಾಳು ಮಟಕ ಆಗ್ತೈತೆ ಕೇಳು ಚಟಕೆ, ಬಲಿಯಾಗ ಬ್ಯಾಡೋ ಎಲೆ ಮಾನವ.